ಎಳೆ ವಯಸ್ಸಿನಲ್ಲಿ ಕೂದಲು ಬೆಳಗಾಗುತ್ತಿದೆಯೇ? ಜೊತೆಗೆ ಹೊಟ್ಟಿನ ಸಮಸ್ಯೆಗಳು ಇದೆಯೇ? ಬೆಟ್ಟದ ನೆಲ್ಲಿಕಾಯಿ ಮೋರಬ್ಬ. ಪದಾರ್ಥಗಳು: ಬೆಟ್ಟದ ನೆಲ್ಲಿಕಾಯಿ, ಸಕ್ಕರೆ ಒಂದು ಕಪ್, ಏಲಕ್ಕಿ ಪುಡಿ ಸ್ವಲ್ಪ. ಮಾಡುವ ವಿಧಾನ: ಬೆಟ್ಟದ ನೆಲ್ಲಿಕಾಯಿ ಚೆನ್ನಾಗಿ ತೊಳೆದು ತೆಗೆದಿಟ್ಟುಕೊಳ್ಳಬೇಕು. ನೆಲ್ಲಿಕಾಯಿ ಬೀಜವನ್ನು ಬೇರ್ಪಡಿಸಿ ಉಳಿದ ನೆಲ್ಲಿಕಾಯಿ ಚೂರುಗಳನ್ನು ಚೆನ್ನಾಗಿ ರುಬ್ಬಿಕೊಳ್ಳಬೇಕು. ಈಗ ಒಂದು ಕಪ್ ಬೆಟ್ಟದ ನೆಲ್ಲಿಕಾಯಿ ಮಿಶ್ರಣಕ್ಕೆ ಒಂದು ಬ್ಲಾಕ್ ಸಕ್ಕರೆಯ ಅಳತೆಯಲ್ಲಿ ಸಕ್ಕರೆ ತೆಗೆದುಕೊಳ್ಳಬೇಕು. ಸಕ್ಕರೆಯನ್ನು ಪಾಕ ಮಾಡಿ ಅದಕ್ಕೆ ನೆಲ್ಲಿಕಾಯಿ ಮಿಶ್ರಣ ಮಾಡಿ ತಳ ಹಿಡಿಯದಂತೆ ತಿರುಗಿಸಬೇಕು. ನಂತರ ಏಲಕ್ಕಿ ಪುಡಿಯನ್ನು ಬೆರೆಸಿ ತಿರುಗಿಸಬೇಕು. ಚೆನ್ನಾಗಿ ಬೆಂದು ತಳ ಬಿಟ್ಟ ನಂತರ ಗ್ಯಾಸ್ ಆರಿಸಿ, ಆರಿದ ನಂತರ ಗಾಜಿನ ಪಾತ್ರೆಯಲ್ಲಿ ಶೇಖರಿಸಿಟ್ಟುಕೊಳ್ಳಬೇಕು. ದಿನ ನಿತ್ಯ ಒಂದು ಚಮಚ ಸ್ವೀಕರಿಸುತ್ತಾ ಬರಬೇಕು. ಪ್ರಯೋಜನಗಳು: ನೆಲ್ಲಿಕಾಯಿಯ ಅನೇಕ ಉಪಯುಕ್ತ ಗುಣಗಳು ಸೇರಿ ಪ್ರಾಯದಲ್ಲೇ ಕೂದಲು ಹಣ್ಣಾಗುವ ಪ್ರಕ್ರಿಯೆ ತಡೆಯುತ್ತದೆ. ನಿತ್ಯ ಒಂದು ಚಮಚ ನೆಲ್ಲಿಕಾಯಿ ಮೂರಬ್ಬ ಸ್ವೀಕರಿಸಿದರೆ ಕೂದಲ ಆರೋಗ್ಯಕ್ಕೂ ಉತ್ತಮವಾಗಿದೆ. ರಕ್ತ ಶುದ್ಧಿ ಗುಣ ಇರುವುದರಿಂದ ಕೂದಲಿಗೂ ಚರ್ಮದ ಆರೋಗ್ಯಕ್ಕೂ ಉತ್ತಮ. ಪಿತ್ತ ಅಥವಾ ಅನೇಕ ಕಾರಣಗಳಿಂದ ತಲೆ ತಿರುಗುವಿಕೆ ಸಮಸ್ಯೆ ಇದ್ದರೆ ಅದಕ್ಕೂ ಇದು ಉತ್ತಮ ಪರಿಹಾರವಾಗಿದೆ. ವಿಟಮಿನ್ಗಳ ಇರುವಿಕೆಯಿಂದ ಕಣ್ಣಿನ ದೃಷ್ಟಿ ಹಾಗೂ ಆರೋಗ್ಯಕ್ಕೂ ಉತ್ತಮವಾಗಿದೆ. ಅಸಹಜವಾಗಿ ಮೂತ್ರದಲ್ಲಿ ರಕ್ತ ಬರುತ್ತಿದ್ದರೆ ಈ ಮದ್ದು ಉತ್ತಮವಾಗಿದೆ. ಸಿ ಜೀವಸತ್ವ ಹೇರಳವಾಗಿರುವುದರಿಂದ ಒಮ್ಮೆಲೆ ಬರುವ ನೆಗಡಿ, ಕೆಮ್ಮಿಗೆ ಪರಿಹಾರ ನೀಡುತ್ತದೆ. ನೆಲ್ಲಿಕಾಯಿಯ ಉತ್ತಮ ರೋಗ ನಿರೋಧಕ ಶಕ್ತಿ ಹೊಂದಿದ್ದು ಆರೋಗ್ಯವರ್ಧಕವೂ ಹೌದು. ತಲೆಯ ಹೊಟ್ಟು ಕಡಿಮೆಯಾಗಲು ಇಲ್ಲಿದೆ ಕೆಲವು ಮನೆಮದ್ದುಗಳು. ತಲೆ ಕೂದಲಿನ ಹೊಟ್ಟು ಸಮಸ್ಯೆ ಈಗಿನ ಪರಿಸ್ಥಿತಿಯಲ್ಲಿ ಸಾಮಾನ್ಯವಾಗಿದೆ. ಕಲುಷಿತ ಗಾಳಿ, ನೀರು ಹಾಗೂ ಗಾಳಿಯಲ್ಲಿಯ ಧೂಳು ಇವೆಲ್ಲದರ ಕಾರಣದಿಂದ ಹೊಟ್ಟು ಉಂಟಾಗುತ್ತದೆ. ಇದರ ಪರಿಹಾರಕ್ಕೆ ಕೆಲವು ಮನೆಮದ್ದುಗಳ ಬಗ್ಗೆ ತಿಳಿಯೋಣ. ನಿಂಬೆಹಣ್ಣಿನ ಸಿಪ್ಪೆಯನ್ನು ಕಸವೆಂದು ಪರಿಗಣಿಸದೆ ಅದರಿಂದ ಪಡೆಯುವ ಉಪಯೋಗಗಳ ಬಗ್ಗೆ ತಿಳಿಯಬೇಕು. ನಿಂಬೆಹಣ್ಣಿನ ಸಿಪ್ಪೆಯನ್ನು ಚೆನ್ನಾಗಿ ನೆರಳಲ್ಲಿ ಒಣಗಿಸಿ ಪುಡಿ ಮಾಸಿಕೊಳ್ಳಬೇಕು. ಎಣ್ಣೆ ಹಾಕಿದ ತಲೆ ಕೂದಲ ಸ್ನಾನ ಮಾಡುವಾಗ ನೀರು ಹಾಕಿ ನಿಂಬೆ ಸಿಪ್ಪೆ ಪುಡಿ ಹಾಗೂ ಸೀಗೆ ಪುಡಿಯನ್ನು ಬೆರೆಸಿ ತಲೆ ತೊಳೆದುಕೊಳ್ಳಬೇಕು. ಇದು ಕೂದಲಿಗೆ ಕಾಂತಿಯನ್ನು ಸಹ ನೀಡುತ್ತದೆ. ಬಿಲ್ವಪತ್ರೆ ಕಾಯಿಯ ತಿರುಳನ್ನು ಬೇಯಿಸಿಕೊಳ್ಳಬೇಕು. ಅದನ್ನು ಚೆನ್ನಾಗಿ ಕಿವುಚಿ ತಿರುಳನ್ನು ಮಾತ್ರ ತಲೆಯ ಬುಡಕ್ಕೆ ಹಚ್ಚಿ ಅರ್ಧ ಗಂಟೆಯ ನಂತರ ತಲೆ ತೊಳೆಯಬೇಕು. ಇದು ಹೊಟ್ಟಿನ ಸಮಸ್ಯೆಗೆ ಉತ್ತಮವಾಗಿದೆ. ದಂಟಿನ ಸೊಪ್ಪನ್ನು ಚೆನ್ನಾಗಿ ತೊಳೆದು.